ಹ್ಞೂ ಹನಿಮಿ, ನಾನು ಒಂದಿಟ ಹೊಲದ ಕಡೆ ಹೋಗ್ಬಿಡ್ತೀನಿ. ಅವು ಒಂದು ಕಡೆ ಒಂದಿಟ್ಟು ಜ್ಞಾನ ಇರಲಿ, ಆಕಿಗೆ ಭಾಳ ತ್ರಾಸಾಗೈತಿ. ಹಾಂ, ಮತ್ತು ಹೊತ್ತೇಳಿ ಸರಿಯಾಗಿ ಆಕಿಗೆ ಗಂಜಿ ಕೊಡು, ಹಂಗೆ ಗುಳ್ಗಿ ಕೊಡು.
ಅಯ್ಯಯ್ಯವ್ವ, ಡಾಕ್ಟರ್ ಯಾವಾಗ ಗಂಜಿ ಮಾಡ್ಕೊಡು ಅಂದಾನ ಅಂದಾನ. ನಿಮ್ಮವ್ವ ಐದು ನಿಮಿಷಕ್ಕೊಮ್ಮೆ ಗಂಜಿ ಮಾಡ್ಕೊಡು ಗಂಜಿ ಮಾಡ್ಕೊಡು ಮಾಡಿ ಕೊಟ್ಟು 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 ಕೊಟ್ಟ ಅಡಿಗೆ ಮನೆಗೆ ನಿಮ್ಮ ಮಕ್ಕಂದಲ್ಲಿ ಆಟಾಡಿ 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 ಕಾಲು ಸೇದಾಕತ್ತಾವ ನಾನು.
ಏನಾಗಂಗಿಲ್ಲ, ಮಾಡ್ಕೊಡು ಅಂದಿಟ್ಟು. ಹಂಗೆ ಇವತ್ತು ಅಕ್ಕನೂ ಬರ್ತೀನಿ ಅಂತ ಹೇಳ ಫೋನ್ ಹಚ್ಚಿದ್ದೀನಿ ಆಕಿಗೆ. ಅವಾಗ ತ್ರಾಸ ಭಾಳ ಆಗೈತಿವ ಅಂತೇಳಿ ಆಕಿನೂ ಬರ್ತೀನಿ ಅಂತಂದ. ಹಾಂ, ನಾನು ಒಂದಿಟ್ಟು ಹೋಗಿ ಬರ್ತೀನಿ.
ಹ್ಮ್ ಸರಿ. ಅನೇಮಿ ಒಂದಿಟ ಗಂಜಿ ಮಾಡ್ಕೊಂಬರ್ಲೆ ಯವ್ವ, ಹೊಟ್ಟೆ ಕವ ಕವ ಅನ್ನಕತ್ತೈತೆವ ಯವ್ವ. ಈಗ ಐದು ನಿಮಿಷ ಆಗಿಲ್ಲ ಗಂಜಿ ಕುಡಿದು, ಮತ್ತೆ ಗಂಜಿ ತಗೊಂಬ ಅಂತಾಳ. ಈಕೆ ಹೊಟ್ಟೆ ಐತ ಕಣ್ಣ ಮಾಡಿ ಕೊಟ್ಟೈತ. ಏ ಸಲ ಒಲಿ ಹೊತ್ತಿಸ್ಲಿ, ಏ ಸಲ ಗಂಜಿ ಮಾಡ್ಲಿ ನಾನು?
ತ್ರಾಸ ಐತ್ಲಿ, ಮಾಡ್ಕೊಡು, ಏನಾಗಂಗಿಲ್ಲ. ಯಾವ ಹೊಲದ ಕಡೆ ಹೋಗ್ಬರ್ತೀನಿ, ಹುಷಾರ್ ನೋಡು.
ಹ್ಞೂನಪ್ಪ, ಹಂಗ ಬರೋ ಮುಂದಾಗ ಒಂದಿವ್ಸ ಎಳ್ನೀರಾರ ಕಡ್ಕೊಂಬರ್ಲ ಹುಡುಗ. ಯವ್ವ, ಗಂಜಿ ಒಟ್ಟ ಹೊಟ್ಟಿಗಿನ ಹತ್ತ ಹೊಲ್ದಪ್ಪ. ಹ್ಞೂ, ಹೊಟ್ಟಿನ ತುಂಬ್ದಂಗ ಆಗ ಹೊಲ್ದು. ಯವ್ವ ದೇವ್ರ, ಯಪ್ಪ. ತಪಾಸ್ ಕೆಟ್ಟ ತಿಂದ್ರೆ ಹಿಂಗಾಗುದು ಮತ್ತ. ಅನಿಮಿ ಅನಿಮಿ, ಗಂಜಿ ಮಾಡ್ಕೊಂಬರ್ಲಿ ಅಕ್ಕಿ ಗಂಜಿನ. ಇದ್ರ ಇದ್ರ ಸಿದಿಗೆಯಾಗಿಟ್ಟು ಸಿಂಗಾರ ಮಾಡಿ ಬರ್ಲಿ. ಈ ಸಲ ಅಡ್ಡಾಡ್ಸುತ್ತ ಯವ್ವ ಇದು. ಈ ಸತಿ ಹಂಗ ಮಾಡಂಗಿಲ್ಲ ತಡಿ. ಹ್ಮ್, ಹಂಗ ಮಾಡ್ಕೊಂಬರ್ತೀನಿ ಈ ಸತಿ. ಯವ್ವ ಹೆಂಗದಿ ಬೇ? ಯಾರದ ನೀನ? ನೀ ಎದಕ್ ಬರಕ್ ಹೋದಿ? ಸಂಗ ಫೋನ್ ಹಚ್ಚಿದ್ದೀನಿ ಬೇ ಯವ್ವ, ಆರಾಮಿಲ್ಲ ಹೋಗ ಬಾ ತ್ರಾಸಾಗೈತಿ ಅಂದ. ಅದಕ್ಕೆ ಮನಸ್ಸು ತಡಿಲಿಲ್ಲವ್ವ, ಬಂದ್ಬಿಟ್ನಿ ನಾನು. ಈಗ ಹೆಂಗೈತಿ ಬೇ ಯವ್ವ? ನೆಪ ಸಿಕ್ಕ್ರೆ ಸಾಕಲ್ಲ. ಹಾ, ಅಲ್ಲಿ ತವ್ರ ಮನೆಗೆ ಓಡ ಬಂದ್ಬಿಡ್ತೀಯಲ್ಲ ಬಾಡೆ. ನನಗೆ ಹೇಳಿದ್ನಂದ್ರ ಕರೆಸ್ಬೇಡ ಅಂತ ಹೇಳ್ತಿದ್ದೆ. ಯವ್ವ ಬೇಕೇ ಬಂದಿಯೇನ ಏನ ಹಿಂದಿಂದ ಅವನೊಟ್ಟು ಗಂಟು ಕಟ್ಕೊಂಡ್ ಬಂದಿಯ ನಿನ್ನ ಗಂಡ ನಿನ್ನ ಮಕ್ಕಳನ್ನ? ನನ್ನ ಗಂಡ ನಿನ್ನ ಮನೆ ಬರಾಕ ನಾ ಯಾಕಂತಾನ, ನನ್ನ ಮಗನ ಒಬ್ಬವನ ಕರ್ಕೊಂಡ್ ಬಂದೀನಿ. ಎಲ್ಲ ತಾಯಿಗಳು ಹೆಣ್ಮಕ್ಳು ಮನಿ ಬರ್ಲಿ ಅಂತಾರ, ನೀ ಎಂತದಿ ನೋಡ, ಆರಾಮಿಲ್ಲ ಅಂತೇಳಿ ಮಾತಾಡ್ಸಕ್ಕಂತ ಬಂದ್ಯವ. ನಾ ಏನು ನಿನ್ನ ಮನ್ಯಾಗ ಕೂಳ್ ತಿನ್ನಾಕ ಏನು ಬಂದಿಲ್ಲ, ಒಂದು ರೊಟ್ಟಿ ಕೊಟ್ರೆ ಹೋಗುತ್ತನ್ನೋ ಆಕಿ ನೀನು. ನೀ ಎಂತ ತಾಯೇನ? ಲೋಲೋ ಬಾಡ್ಯಾ, ಅವನ್ನೆಲ್ಲ ಹಿಡಿದು ಮುರಿಯೋದು ಪುರಿಯೋದು ಮಾಡಬೇಡ, ಸುಮ್ಮನೆ ಇರಲ್ಲ. ಯಪ್ಪ ದೇವ್ರ, ಇದು ಮೊತ್ತಕೊಂಬರುವ ಸಾಕಾತು.
ಈಗ ಬಂದ್ ನೋಡ ಹನುಮಂತಿ, ಆರಾಮ ಇದೀ ನೀವು? ಹಾ, ಇಷ್ಟು ದೊಡ್ಡ ತಪಾಲಿ ತಗೊಂಬಂದಿ.
ಸಾಕಾತು.
ಯಾವ ಹೊಕ್ಕಿ ನೀನು? ಹಾ, ಇಲ್ಲೇ ಎಷ್ಟ್ ದಿನ ಟೆಂಟ್ ಊರ್ಬೇಕಂತ ಮಾಡಿ.
ಐ ದುರ್ಗೋ ತಿನ್ಲಿ, ನಿನಗೇನು ಬಂದತೆ ಅತ್ತಿ? ಪಾಪ ಮನಿ ಮಗಳು ಮನಿ ಬಂದ್ರೆ ಹಿಂಗೆಲ್ಲ ಅಂತಿಲ್ಲ, ಬಂದ್ ಇನ್ನು ಒಂದ್ ನಿಮಿಷ ಆಗಿಲ್ಲ, ಆಲೆ ಯಾವಾಗ ಹೊಕ್ಕಿ ಅಂತ ಕೇಳ್ತಿ. ದುರ್ಗೋ ಬ್ಯಾಡಿ ಬರ್ಲಿ, ಒಂದಿಟ್ಟು ಚಂದನ್ ಪದ್ಧತಿ ಕಲ್ಕೋ, ಮನ್ಸಿನ ಹೋಗಂಗಿಲ್ಲ ಆಂಟಿಗೆ. ಯಾವ ಅದ್ರ ಸ್ವಭಾವ ಗೊತ್ತೈತಲ್ಲ, ಏನು ಹಚ್ಕೋಬೇಡ ಬಿಡು ಆಂಟಿ.
ನನಗೆ ಗೊತ್ತೈತಿವ, ಅದಕ್ಕೆ ನಾವು ಈ ಮನೆ ಬರಾಕ ಒಲ್ಲೆ ಅನಿಸ್ತತಿ. ಸುಮ್ಮನೆ ಸಂಗು ಫೋನ್ ಹಚ್ಚಿದೆ, ಅವು ಭಾಳ ತ್ರಾಸ ಆಗೈತನ್ನ. ಏನು ಮಾಡೋದು, ಕಳ್ಳು ಒಂದು ಅನ್ನೋದೈತ್ಲ ನಾಚಿಗಿಡಿ ಕಳ್ಳು. ಹ್ಞೂ ಅದಕ್ಕೆ ಬಂದೆ. ನಿಮ್ಮ ಕಾಕ ಬರಾಕ ನಾಯಕಂತಾನ, ಈಗ ಹಿಂಗತಿ ಮಾತಾಡೋದಕ್ಕೆ ಒಟ್ಟ ಬರಂಗಿಲ್ಲ ಅವರು. ಅಂದಂಗ ಅದು ಏನು ಬೇ?
ಯವ್ವ ಏನ್ ಕೇಳ್ತಿ ಯವ್ವ ನಿಮ್ಮ ಅವ್ನ ಕೆಳಗ್ರನ? ಆ ಡಾಕ್ಟ್ರು ಅಕ್ಕಿ ಗಂಜಿ ಕುಡಿ ಅಂತ ಹೇಳ ಯವ್ವ, ಒಂದು ನಿಮಿಷ ನೀವೇ ಬಿಡಂಗಿಲ್ಲ. ಅಕ್ಕಿ ಗಂಜಿ ಮಾಡ್ಕೊಂಬ, ಅಕ್ಕಿ ಗಂಜಿ ಮಾಡ್ಕೊಂಬ ಅಂತೇಳಿ ಏನ್ ಪತಿ ಹಚ್ಚಿ ಬಿಡ್ತಾಳ. ಅದಕ್ಕೆ ಹಿರಿಯ ತಪಾಲಿನ ಗಂಜಿ ಮಾಡ್ಕೊಂಡ್ ಬಂದ್ ಇಟ್ಟಿನಿ ನೋಡು, ಬೇಕಾದಾಗ ಆಟವತ್ತ ಬಾಯಾಗ ಸುರುತ್ತೀನಿ ನಿಮ್ಮ ಅವ್ಗ. ಏನ ಯವ್ವ ಯಾ ನಮೂನಿ ತಲಿ ತಿಂತಾಳ. ಹಿಂಗತಿ ತಪಾಸ್ ಕೆಟ್ಟ ತಿಂದ್ ತಿಂದ ಹಿಂಗತಿ ಆಗಿರೋದು. ಅದಕ್ಕೆ ಗಂಜಿ ಅಂತ ಇದನ್ನ ತೆಗೆದೈತಿ, ಒಂದು ಗ್ಲಾಸ್ ಬಾಯಾಗ ಹಾಕೋದೈತಿ, ಮಣಗುಸದೈತಿ. ಹಾ ಅದಕ್ಕೆ ಒಳ ಅಡ್ಯಾಡಿ ಮತ್ತೆ ನನಗೆ ಜಡ್ಡು ಬಂದಿತ್ತಂತೆ. ಇದೇ ತಪಾಲಿ ಮಾಡಿ ಹಾಕಿ ನೋಡು.
ಹ್ಞೂ ವಯಸ್ಸಾಗ್ಯಾವು, ಹಂಗ ಹಂಗ ತಿಂದ್ರ ಹೊಟ್ಟೆ ತಡಿತೈತನ.
ಡಾಕ್ಟರ್ನು ಅದನ್ನ ಉಗುಳು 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 ಹೋದ. ಆದ್ರೂ ನಾನು ಹೊಟ್ಟೆ ಸತ್ತು ಹೊಟ್ಟೆ ಸತ್ತು ಅಂತ ನಿಂತು ಬಿಡ್ತಾಳ. ಅದಕ್ಕೆ ಗಂಜಿ ಮಾಡಿ ಇಟ್ಟು ಬಿಟ್ಟಿನಿ ಯವ್ವ. ಈ ಸಲ ಅಡ್ಡಲ್ಲಿ ಅಕ್ಕಿ ಆಂಟಿ.
ಅಕ್ಕ ಇವತ್ತು ಹೊಲಕ್ಕೆ ಹೋಗಂಗಿಲ್ಲನ? ಆಳ್ ಯಾರು ಬರಂಗಿಲ್ಲ, ಅದಕ್ಕೆ ನಿಮ್ಮ ಮಾವರು ಬ್ಯಾಡ್ ಬಿಡು ಅಂತ ಹೇಳಿದ್ರು.
ಅಕ್ಕ ಏನ್ ಮಾಡಕತ್ತಿ ನೀನು?
ಗೆಜ್ಜೆ ವಸ್ತ್ರ ಮಾಡ್ತಾ ಇದ್ದೀನಿ.
ಅಯ್ಯೋ ಅಲ್ಲಕ್ಕ, ರೊಕ್ಕ ಕೊಟ್ರೆ ಇವೆಲ್ಲ ಸಿಗ್ತಾವವ. ಹ್ಮ್ ಇವನ್ನೆಲ್ಲ ಎಷ್ಟು ಗೊಜಾಗೋತ್ರಿ ತಗೊಂಡ್ ಮಾಡ್ತೀವ?
ಹೌದು, ನೀ ಹೇಳ್ದಂಗೆ ದುಡ್ಡು ಕೊಟ್ರೆ ಎಲ್ಲ ಸಿಗ್ತತಿ. ಆದ್ರೆ ನನಗೆ ಇಷ್ಟ ಆಗಂಗಿಲ್ಲ. ನನ್ನ ಕೈಯಾರೆ ಮಾಡಿದ್ದ ಗೆಜ್ಜೆ ವಸ್ತ್ರನ ಆ ದೇವರಿಗೆ ಅರ್ಪಿಸಿದ್ನಿ ಅಂದ್ರೆ ನನಗೆ ತುಂಬ ಖುಷಿ ಆಗುತ್ತೆ. ಹಂಗೆ ಮನ್ಯಾಗನು ಇಷ್ಟಕೊಂಡೆ ಹತ್ತಿನೂ ಐತೆ, ಖಾಲಿ ಇದ್ದಾಗ ಅಷ್ಟು ಮಾಡಿ ಇಟ್ಕೊಂಡ್ವಿ ಅಂದ್ರೆ ಆರಾಮಾಗತ್ತ. ಅದನ್ನ ಯಾಕೆ ಸುಮ್ಮನೆ ರೊಕ್ಕ ಕೊಟ್ಟು ತರಬೇಕು, ಹೌದಿಲ್ಲ? ನೀನು ಮಾಡು ರಶ್ಮಿ.
ನನಗೆ ಅವೆಲ್ಲ ಮಾಡಕ್ ಬರಂಗಿಲ್ವ. ನಡಿಯ, ಮೈ ಕೈ ನೋಸ್ಕೊಂಡು ಇವನ್ನೆಲ್ಲ ಯಾರು ಮಾಡ್ತಾರ?
ಹ್ಞೂ ಅಂಥವೆಲ್ಲ ಕಲ್ಕೊಳಂಗಿಲ್ಲವ. ಆಕಿದು ಟಾಟಾ ಬಿರ್ಲಾನ ವಂಶಸ್ಥಲ್ಲ, ಹಿಂಗಾಗಿ ಎಲ್ಲಾನು ರೊಕ್ಕ ಕೊಟ್ಟ ತಗೊಂತಾಳ. ಇಂಥವು ಕಲ್ಕೊಂತಾಳ ಆಕಿ.
ಕರೆಕ್ಟ್ ಟೈಮಿಗೆ ಬಂದ ಬಿಡ್ತಾಳ ನಮ್ಮ ಅತ್ತಿ. ನಂದು ಒಂದೆರಡು ಅಕ್ಕಿ ಕಾಳು ಇರಲಿ ಅಂತೇಳಿ.
ಯಾಕ ಕಲ್ಕೊಂಡ್ರೆ ಏನಾಗತ್ತ? ಇಂಥವೆಲ್ಲ ಕಲ್ಕೋಬೇಡ, ಬರೇ ಕತಂತ್ರ ಮಾಡೋದು ಕಲ್ಕೊ. ಮನ್ಯಾಗ ಖಾಲಿನೇ ಇರ್ತಿ, ಇಂಥವೆಲ್ಲ ಮಾಡಕ್ ಕಲ್ಕೋಬೇಕು.
ಅಕ್ಕಿ ಕೈಯಾಗ ಒಳ್ಳೆ ಸಿಕ್ಕಾಕೊಂಡೆವ. ನಾ ಮಾತಾಡೋದು ಹೊತ್ತಿಗೆ ಕರೆಕ್ಟಾಗಿ ಬಂದು ಒದಗಿ ಬಿಡ್ತಾಳ ನಮ್ಮ ಅತ್ತಿ.
ಅಂದಂಗ ದೇವ್ರ ಮನ್ಯಾಗ ತುಪ್ಪದ ಬತ್ತಿ ಒಂದು ಖಾಲಿ ಆಗ್ಯಾವು, ಅವನೊಂದಿಷ್ಟು ಮಾಡಿಟ್ಬಿಡು ಯವ್ವ. ಅತ್ತಿ ಮಾಡಿಟ್ನಲ್ರಿ. ಯಾವ ಮಾಡಿಟ್ಟಿ? ನಾನು ನೋಡೇ ಇಲ್ಲಲ್ಲ. ನಿನ್ ರಾತ್ರಿನ ಮಾಡಿಟ್ಬಿಟ್ಟಿನ್ರಿ ಅತ್ತಿ ಅವನ್ನ. ಚಲೋ ಆತು ಬಿಡವ, ಹೇಳೋಕ್ಕಿಂತ ಮುಂಚೆ ಎಲ್ಲಾನು ನೋಡಿ ಮಾಡಿಬಿಟ್ಟಿರ್ತಿ. ಕೆಲವೊಬ್ರು ಇರ್ತಾರ, ಅವಕ್ಕನ ಹೋತ್ ಅನ್ನೋದಿಲ್ಲ, ಬಂತ ಅನ್ನೋದೇ ಇಲ್ಲ. ಬರೀ ಮೂರು ಹೊತ್ತು ಕನ್ನಡಿ ಮುಂದೆ ನಿಂದ್ರದು, ಮಕ್ಕಕ್ಕ ಅದನ್ನ ಹಚ್ಕೊಂಡೆ ಇದನ್ನ ಹಚ್ಕೊಂಡೆ, ಆ ಬರೀ ಒಣ ದಿಮಾಕ ಮಾತಾಡಿದ್ನ್ಯಾ, ಹಂಗ ಮಾಡ್ತಿರ್ತಾವು. ಮನಿದು ಬಾಳೆದ್ದು ಬದುಕಿಂದ ಒಂದೇಟ್ ಗೊತ್ತಿರಂಗಿಲ್ಲ ಕೆಲವೊಂದು ದಿವ್ಸಕ್ಕೆ. ಏನ್ ಮಾಡೋದು ಅಂತ ಅವ್ನು ತಗೊಂಡು ಸುನಂದ.
ಹಾಸ್ಯ ಮಾತಾಡಕ್ ಮಾತ್ರ ಎಕ್ಸ್ಪರ್ಟ್ ಅದಾಳ ನಮ್ಮ ಅತ್ತಿ. ಇವೆಲ್ಲ ಮಾತು ನನಗೆ ಮಾತಾಡ್ತಾಳ ಅನ್ನೋದು ಗೊತ್ತೈತಿ.
ಹಾರ್ಯಾಡ್ ಹಾರ್ಯಾಡ್ ಇನ್ನೊಂದು ಎರಡು ತಿಂಗಳು ಹಾರ್ಯಾಡ್, ನಿನಗೆ ಯಾವಾಗ ನಾ ಕೈ ಸಿಗ್ಬೇಕು. ನಮ್ಮ ಯಜಮಾನ್ರು ಹೇಳಿ ಹೋಗ್ಯಾರ, ಇನ್ನು ಎರಡು ತಿಂಗಳಿಗೆ ನಾನು ಕರ್ಕೊಂಡು ಹೋಗ್ತಾರ.
ಅತ್ತೆ ಚಾ ಮಾಡ್ಕೊಡ್ಲೆ ನಿಮ್ಗೆ? ಬ್ಯಾಡ ಬಿಡಿವ, ಗಂಗ ಚಾ ಕುಡಿಯೋಣ, ಅದೊಂದು ಪಿತ್ತ ಆಗ್ಬಿಡ್ತತಿ. ನಮ್ಮ ಚಂದ್ರನು ಬೇದ ಹೋಗ್ಯಾನ, ಯವ್ವ ನೀ ಚಾ ಭಾಳ ಕುಡಿಬೇಡಂತಿ. ಸಂಜೆ ಮುಂದೆ ಒಂದಿಷ್ಟು ರೊಟ್ಟಿ ಬಡದು ಜುನ್ಕ ಮಾಡಿಬಿಡ್ರಿ ತಂಗಿ, ಮತ್ತೆ ಅನ್ನ ಪನ್ನ ಏನು ಮಾಡಕ್ಕೆ ಹೋಗ್ಬೇಡ್ರಿ. ಹಾಂ ಆಯ್ತಾಳ್ರಿ ಅತ್ತಿ. ರೇಷ್ಮಿ ಸುಮ್ಮನೆ ಕುಂತಿಲ್ಲ ನೀನು, ಒಂದಿಟ್ಟು ಬ ಇದನ್ನ ಗೆಜ್ವಸ್ತ್ರ ಮಾಡು, ಲವ್ ಲವ್ ಕೆಲಸ ಆಗಂಗಿಲ್ಲ.
ನನ್ನ ಮಾಡಕ್ ಬರಂಗಿಲ್ರಿ.
ಮಾಡಕ್ ಬರಂಗಿಲ್ಲ ಮಾಡಕ್ ಬರಂಗಿಲ್ಲ ಅಂತೇಳಿ ಉಳ್ಕದ ಮಗಿಗತಿ ಹಿಂದಕ್ಕೆ ಉಳ್ಕೋಬೇಡ. ಏನ್ ಇದೇನು ಬ್ರಹ್ಮವಿದ್ಯೆ ಅಲ್ಲ. ಹಾಂ ನಿಮ್ಮ ಅಕ್ಕ ಮಾಡಕತ್ತಾಳಲ್ಲ, ಅದನ್ನ ನೋಡ್ಕೊಂಡು ಮಾಡಕ್ ಕಲ್ಕೋ. ಅದು ಹೆಂಗಾರ ಬೇಸಿ ಆಗತ್ತ, ಒಬ್ರು ಕೆಲಸ ಮಾಡೋ ಮುಂದಾಗ ಮಿಕ್ಕಿ ಮಿಕ್ಕಿ ನೋಡ್ಕೊಂತ ಕುಂದ್ರದು.
ಖಾಲಿ ಕುಂದ್ರನ ವಟ ವಟ ಪಿಟಿ ಪಿಟಿ ಹಚ್ಚಿ ಬಿಡ್ತಾಳೆ ಯವ್ವ. ಇದ್ರ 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 ಒಳೇ ಇಲ್ಲಿ ಬಂದ್ಕೊಂಡ್ ನಾನು ತಣ್ಣಗೆ ಹೋಗಿ ರೂಮ್ನ್ಯಾಗ ಮಕ್ಕೊಂಡಿದ್ರು, ಒಂದು ಜಂಪ್ ನಿದ್ದೆ ಹಾಕಿತ್ತು.
ಎಣ್ಣ ಕೂಲರು ಫ್ರಿಜ್ಜು ವಾಷಿಂಗ್ ಮಿಷಿನ್ ನೋಡಿ ಅವ್ರ ಮನ್ಯಾಗ ದಂಗಾಗ್ಬಿಟ್ಟಿರ್ತಾರ, ಎಂದೂ ಕಂಡಿಲ್ಲ ಅವರು. ನೋಡು ನಮ್ಮ ತಂಗಿ ಹೆಂಗೆ ಇಟ್ಕೊಂತಾರ ಅವ್ರು.
ಅಚ್ಚನ ಬಾಯ್ ಬೆತ್ತ ಬಿಡಂಗಿಲ್ಲ ನೋಡಿ ಇನ್ನ. ಫ್ರಿಜು ಕೂಲರು ನೋಡಿ ಅವು ಎಂದ ಕಾಣಬೇಕ. ಇನ್ ನೋಡಕಂತೆ ಇಷ್ಟು ಸಾಮಾನು ತಗೊಂಡು ಹೋಗ್ಯಾರಲ್ಲ, ಇನ್ ನಮ್ಮ ಹುಡುಗಿ ಹೆಂಗ್ ಬಗ್ತಾರ ನೋಡ ಆ ಮನೆಯವ್ರು.
ಅದನ್ನೆಲ್ಲ ನೋಡಿ ಹೊಟ್ಟೆ ಉರ್ಕೋಬೇಕು. ಆ ಮನೆಗೆ ನಾವು ನಮ್ಮ ಹುಡುಗಿನ ಕೊಟ್ಟಿದ್ವಿ ಅಂದ್ರೆ ನಮ್ಮ ಹುಡುಗಿ ಚಂದ ಇರ್ತಿದ್ಲು ನೋಡಂತ ಅವ್ರ ಮನೆಯವ್ರು ಅನ್ಕೋಬೇಕು.
ಅನ್ಕೋತಾರ ತಿರುಪತಿ, ಅನ್ಕೊಲಾರ್ದೇನ್ ಪದ ಹಾಡ್ಯಾರ ಹೇಳು.
ಮನೆಗೆ ಬಂದ ಅದೃಷ್ಟನ ಖಾಲಿಲೇ ಒದ್ದಾರವ್ರು, ಅವ್ರಿಗೇನು ಚಲೋ ಆಗುತ್ತಾ? ಮುಂದೊಂದು ದಿನ ನೋಡಕಂತೆ ಅವರ ನಮ್ಮ ಮನೆ ಮುಟ್ಟ ಬಂದು ನಮ್ಮ ಹುಡುಗಿ ತಗೋರಿ ಅಂತೇಳಿ ಅನ್ಲಿಕ್ಕಂದ್ರ ಬೇಕಂದ್ರೆ ಬಟ್ಟಸ್ತ ನೋಡ್ತಮ್ಮ ನಾನು.
ಮಾಡ್ಬೇಕು. ನಮಗಾದ ಅವಮಾನ ಎತ್ತಿ ಮರೆಯೋಂಗಿಲ್ಲ. ಮನಿ ಮುಟ್ಟ ಹೆಣ್ಣು ಕೇಳಕ್ ಹೋದ್ರ ಆ ನಮಗ ಇಲ್ಲ ಅಂದ್ರ ನನಗ ಬಾಯಿ ಬಂದಂಗ ಮಾತಾಡಿದ್ರ ಅವ್ರನ್ನ ಮಾತ್ರ ಸುಮ್ಮನೆ ಬಿಡೋಂಗಿಲ್ಲ ಎತ್ತಿ. ನಮ್ಗೆ ಎಷ್ಟು ಅವಮಾನ ಮಾಡ್ಯಾರ ಅದ್ರ ಹತ್ತು ಪಟ್ಟಷ್ಟು ಅವಮಾನ ಮಾಡಿ ತೀರಿಸ್ಕೊಳಬೇಕು. ಆ ಕಾಲ್ ಹತ್ರ ಐತೆನ
ಫ್ರಿಜ್ಜು ವಾಷಿಂಗ್ ಮಿಷಿನ್ ನೋಡೋಣ, ಬಾಯ್ ಬಾಯ್ ಬಿಡ್ತಾವ ನೋಡು ಅವ್ರ ಮನೆಯನ್ನವರು.
ಬೆಳ್ಳಾರ್ದ ಪದ ಹಾಡ್ಯಾರ ಹೇಳಿ ಎತ್ತಿ ಅವು ಅಂತ ಕಂಡಿರ್ಬೇಕು. ಅಷ್ಟು ದೊಡ್ಡ T V, fridge, washing machine ಅವು ತಗೋಣಕ್ ಯೋಗ್ಯತೆ ಇಲ್ಲ. ಮತ್ತೆ ಕಾಣೋದು ದೂರ ಮಾತು ಉಳಿತ.
ಅಯ್ಯಯ್ಯ ತಿರುಪತಿ ನೋಡಲ್ಲಿ, ಆ ಈಗ ನಮಗ ಅಡ್ರೆಸ್ ಗಿಡ್ರೆಸ್ ತಪ್ಪಿಸ್ಕೊಂತೇನ ಹೊಳ್ಳಿ ಮನಿಗೆ ಬಂದತ್ ನೋಡಿ ಇದು ಸಾಮಾನ ಹೊತ್ತುಕೊಂಡು.
ಅಲ್ಲೋ ನಮ್ಮ ತಂಗಿ ಮನೆಗೆ ಹೋಗಿ ಈ ಸಾಮಾನ ಹೇರಿ ಬಾ ಅಂದ್ರ ನೀ ನಮ್ಮ ಮನೆ ಮುಂದೆ ಬಂದು ನಿಂತಿಯಲ್ಲೋ.
ಸರ ಅಲ್ಲಿ ಹೋಗಿದ್ದೀನ್ರಿ, ಅವ್ರು ಮೇಡಮ್ ಅವ್ರನ್ನು ಬಂದಿದ್ರಿ. ಆದ್ರ ಆ ಮನ್ಯಾಗ ಒಬ್ಬಾಕಿ ಮುದುಕಿದ್ದಳ್ರಿ. ನಮ್ಗೆ ಯಾ ಈ ಸಾಮಾನು ಅವಶ್ಯಕತೆ ಇಲ್ಲ, ನಮಗೆ ಬ್ಯಾಡ, ಅಲ್ಲೇ ಹೇರ್ಕೊಂಡು ಹೋಗ್ರಿ ಅಂತೇಳಿ ಕಳ್ಸಿದ್ರಿ.
ಏನ್ ಹಾಕತ್ತಿ ನೀನು?
ಏ ಏನು ಬಿರುಕಿದಾಳ್ರಿ ಈಕಿ ಮುದುಕಿ. ಹಾಂ, ನಮ್ಗೆ ಯಾ ಈ ಸಾಮಾನ ಸಟ್ಟಿ ಯಾವುದು ಬ್ಯಾಡೋ, ಅವ್ರು ಯಾರು ಕಳಿಸ್ ಕಳ್ಸ್ಯಾರಲ್ಲ ಅವ್ರ ಮನೆ ಮುಂದೆ ಹೋಗಿ ಇಳು ಹೋಗು ಅಂತೇಳಿ ಹೇಳ್ಬಿಟ್ರಿ ಆಕಿ ಮುದುಕಿ. ಮತ್ತು ಮೇಡಮ್ ಅವ್ರಿಗೆ ಕೆ ಜ ತೊಗೊಂಡು ಹೋಗಪ್ಪ ಅಂತೇಳಿ ಅಂದ್ಬಿಟ್ರಿ ಅವರು. ಅದು ಕೊತ್ಕೊಂಬಂದೀನಿ ರೀ. ಎಲ್ಲಿ ಇಡ್ಲ್ರಿ ಅವನು ಸಾಮಾನನ್ನ?
ನೋಡೈತಿ ಎಷ್ಟು ಕೊಬ್ಬೈತೆ ಅವರಿಗೆ. ಆ ತಿನ್ನಾಕ ಗತಿ ಇಲ್ಲ ಅಂದ್ರೂ ಆ ಇಷ್ಟು ಕೊಬ್ಬು, ಮನಿ ಮುಟ್ಟ ಹೇರ್ ಕಳ್ಸಿದ್ರು ಹೊಳ್ಳಿ ಹೇರ್ ಕಳ್ಸಾರ ನೋಡು, ಎಷ್ಟು ಇರ್ಬೇಕು ಅವ್ರಿಗೆ ಪೊಗರು.
ಸೊಕ್ಕು ಮನಿ ಮಾಡಿತ್ಯಪ್ಪ ಅವಕ್ಕ, ತಿನ್ನಕ ಬಾಯಿಲ್ಲ. ಮಠಪತಿ ಅಲ್ಲಿ ನಮ್ಮ ಗುಡಾವಣ ಅದ ಐತಲ್ಲ, ಅಲ್ಲಿ ಇಳಿಸಿ ಬಿಡವನ್ನ ಸಾಮಾನನ್ನ.
ನಮ್ಮ ಗುಡಾವಣ ಐತಲ್ಲ, ಅಲ್ಲಿ ನಮ್ಮ ಆಳ ಇರ್ತಾನ, ಅಲ್ಲಿ ನಮ್ಮ ಗುಡಾವಣದಾಗ ಇಳಿದ್ವಿ, ಹೋಗ್ ನೀನು.
ಹ್ಞೂ ಸರಿ ಸರ್.
ನೋಡೋಣ ಎಷ್ಟು ಪೊಗರು ಐತೆ ಅವರಿಗೆ. ಇರ್ಲಿ ಇರ್ಲಿ, ನೋಡ್ಕೊಳೋಣ ಒಂದು ಕೈ.
ಅತ್ತೆಗೊಂದು ಕಾಲ ಅಂದ್ರೆ ಸೊಸಿಗೊಂದು ಕಾಲ ಅಂತ ನಮಗೊಂದು ಕಾಲ ಬರ್ತತೆ ಆಳೆಯಪ್ಪ.
ಒಟ್ಟ ನಮ್ಮ ತಂಗಿನ ಉರ್ಸ್ಕೊಳೋದೈತಿ, ಈಕಿಗೆ ಬೇರೆ ಬುದ್ಧಿ ಇಲ್ಲ. ಆ ಬಿಟ್ಟು ಬಾ, ಆ ಬಿಕಾರಿ ನನ್ನ ಮಕ್ಳು ಮನ್ಯಾಗ ಯಾಕಿರ್ತಿ ಅಂತ ಕೇಳಿದ್ರು ಈಕಿಗೆ ಯಾರು ತಗಲ್ಲ. ಅವನ ಬೇಕು ಅವನ ಬೇಕಂತ ಅನುಭವಿಸ್ಲಿ.
ಎಲ್ಲದಕ್ಕೂ ಒಂದು ಕಾಲ ಬರ್ತತಿ, ಅವರು ತಳಗ ಡೊಗ್ಗೋ ಕಾಲ ಬಂದ ಬರ್ತತಿ. ಆವಾಗ ಬಂದಾಗ ನಮ್ಮ ಆಟ ಏನಂತೇಳಿ ನಾವು ತೋರ್ಸೋಣ.
ಮನಿ ಮುಟ್ಟ ಹೆಣ್ಣು ಕೇಳಕ್ ಹೋದ್ರ ಅವಾಗ ಅವಮಾನ ಮಾಡಿದ್ರು. ಈಗ ಮನಿ ಮುಟ್ಟ ಸಾಮಾನ ಕೊಟ್ಟು ಕಳ್ಸಿದ್ರು ಅವನು ಹೊಳಕ್ ಹೇರ್ ಕಳ್ಸ್ಯಾರ. ಭಾಳ ಸೊಕ್ಕೈತೆಪ್ಪ ಅವರಿಗೆ, ಸೊಕ್ಕ ಇಳ್ಸಬೇಕು.
ಇಳಿಸುವಂಥ ಕಾಲ ಬಂದೈತಿ, ಮಾಡೋಣ ಅವ್ರನ್ನ.
ಲಕ್ಷ್ಮಿ ಯಾಕ್ಲಾ ಮನೆಗೆ ಬರಂಗಿಲ್ಲ? ಒಂದು ಮುಂಜಾನೆ ಹೋದವ ಒಮ್ಮಾಲೆ ರಾತ್ರಿ ಬರ್ತಿ.
ಸಕ್ಕು ಡಾರ್ಲಿಂಗ್, ಮನ್ಯಾಗ ಭಾಳ ಪೊಲ್ಯೂಷನ್ ಐತಿ, ಅದಕ್ಕೆ ನಾ ಬರಂಗಿಲ್ಲ. ಅದು ಮನೇನ ಮನೆ ಅನ್ನೋ ಲೆವೆಲಿಗೆ ಉಳ್ದತ್ತ, ಅಲ್ಲಿ ಏನಾದರೂ ಶಾಂತಿ ನೆಮ್ಮದಿ ಅನ್ನೋದು ಉಳ್ದತ್ತೇನೆ ಎತ್ತಿ? ಮನಿ ಬಾ ಅಂತ ಕರಿತಿ, ನೆಮ್ಮದಿ ಶಾಂತಿ ಅಂತ ಹೇಳಿ ಇಲ್ವೇ ಇಲ್ಲ ಮನ್ಯಾಗ. ಯಾವತ್ತ ಬಿರುಗಾಳಿ ಹಂಗ ಆ ಪಾಯಿಂಟ್ ಪರಿಮಳ ಆಕಿ ಮಗಳು ಅದಲ್ಲ ತ್ರಿಪುರ ಸುಂದರಿ ಬಸಲಿಂಗಮ್ಮ ಅವ್ರು ಬಂದಿಂದ ನಮ್ಮ ಮನಿ ಶಾಂತಿ ಹೋಗಿ ಅಶಾಂತಿ ನಿಲ್ಲಿಸಿಬಿಡ್ತು. ಸೊ ನಮಗ ಬರಕ್ಕಾಗಂಗಿಲ್ಲ ಎತ್ತಿ.
ನಾ ಏನು ಬಾ ಅಂತ ಹೇಳಿನೆಲ್ಲ, ಲಗ್ನ ಪತ್ರನೂ ಕೊಟ್ಟಿಲ್ಲ. ಕುಣ್ಕೊಂತ ಓಡ್ ಬಂದ ನೋಡು ಕುಣ್ಕಾಲ್ಗಿತ್ತಿ.
ನೀಲವಕ್ಕನ ಲಗ್ನ ಆಗೋರೊಳಗ ಹುಚ್ಚಾಸ್ಪತ್ರೆ ಹೋಗೋದಾಗತ್ತೆ ನಾವು, ನನಗೆ ಗೊತ್ತಾಗ್ಬಿಟ್ಟತಿ, ಅದಕ್ಕೆ ಆ ಮನೆಗೆ ಒಟ್ಟ ಬರಂಗಿಲ್ಲ ನಾನು.
ಏನು ಮಾಡ್ಲಿಲ್ಲ ಹುಡುಗ, ನಾನು ಹೊರಗೆ ಹಾಕ್ಬೇಕಂತೇಳಿ ಅದೆಲ್ಲ ಜಗ್ಗ ಪ್ರಯತ್ನ ಮಾಡಕತ್ತೀನಪ್ಪ. ಅವು ಎಲ್ಲಿ ಹೊರಗೆ ಹೋಗಕ್ ತಯಾರಿಲ್ಲ. ತಾಯಿ ಮಗಳು ಲಗ್ನ ಮಾಡಿ ಮುಗಿಸೇ ಹೋಗಾರಂತವ್ರು.
ನೋಡಿ ಅತ್ತಿ, ಆ ಪಾಯಿಂಟ್ ಪರಿಮಳ ಅಂಟಿ ಅದಳಲ್ಲ, ಆಕಿ ಒಟ್ಟ ನಮ್ಮ ಅಣ್ಣಗ ಆ ತ್ರಿಪುರ ಸುಂದರಿ ಬಸಲಿಂಗಿನ ಗಂಟು ಹಾಕಿ ಹೋಗ್ಬೇಕಂತೇಳಿ ತೀರ್ಮಾನ ಮಾಡ್ಕೊಂಡ ಬಂದಾಳ ಆಕಿ. ಹಿಂಗಾಗಿ ಆಕಿ ಅಷ್ಟು ಸುಲಭವಾಗಿ ಹೋಗೋದಿಲ್ಲ ಎತ್ತಿ. ನಮ್ಮ ಅಣ್ಣನ ಕತಿ ಗೋವಿಂದ ಗೋವಿಂದ.
ಮಲ್ಲನಗೌಡನು ಮನಿ ಬರಾಕ್ ನಾ ಯಾಕಂತತಿ, ಅದು ಬರೀ ಹೊರಗೆ ಅಡ್ಡಾಡ್ತತಪ್ಪ. ಇಬ್ರು ಅಣ್ಣ ತಮ್ಮ ಬರೀ ಹಿಂಗೆ ಹೊರಗೆ ಅಡ್ಡಾಡಿದ್ರೆ ಹ್ಯಾಂಗ ಅಯ್ಯಪ್ಪ?
ನನ್ನ ನನ್ನ ಆ ಮನೆಗೆ ನಾವು ಬರೋದೇ ಇಲ್ಲ. ಬಸ್ಲಿಂಗಿ ಔಟ್ ಆಗನ ನಾವು ಇನ್ ಹಾಕಿವಿ ನೋಡಿ ಎತ್ತಿ.